ಗೆಳತಿಯರೇ ನಮಸ್ಕಾರ. ಇವತ್ತಿನ VANITHA VIHARA ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಮಡಿಕೇರಿಯ ಆಶಾ ಹೆಗ್ಡೆ ಅವರಿಂದ ಸ್ವರಚಿತ ಕವನ ವಾಚನವಿದೆ. ಬಳಿಕ ದೇಶಭಕ್ತಿ ಗೀತೆಗಳನ್ನು ಆಲಿಸುತ್ತೀರಿ. ಆರಂಭದಲ್ಲಿ ಕೇಳಿ ಮಡಿಕೇರಿಯ ಆಶಾ ಹೆಗ್ಡೆ ಅವರಿಂದ ಸ್ವರಚಿತ ಕವನ ವಾಚನ.
ಕವಿತೆಯ ಶೀರ್ಷಿಕೆ ದರ್ಶನ ನೀಡೋ ನೀಡೋ ಭಗವಂತ. ದರ್ಶನ ನೀಡೋ ನೀಡೋ ಭಗವಂತ, ಹೇ ಸರ್ವಶಕ್ತ ಭವಾನಿ ಪ್ರೀತ. ದರ್ಶನ ನೀಡೋ ನೀಡೋ ಭಗವಂತ, ಹೇ ಸರ್ವಶಕ್ತ ಭವಾನಿ ಪ್ರೀತ. ಬ್ರಹ್ಮ ಮುರಾರಿ ದೇವ ದಕ್ಷ ವಿನಾಶಿ, ಭಕ್ತಿಯಿಂದ ಭಜಿಪೆ ಹೇ ವಿಶ್ವಭಾಷಿ. ಬ್ರಹ್ಮ ಮುರಾರಿ ದೇವ ದಕ್ಷ ವಿನಾಶಿ, ಭಕ್ತಿಯಿಂದ ಭಜಿಪೆ ಹೇ ವಿಶ್ವಭಾಷಿ. ನಿನ್ನ ನಂಬಿ ಬಂದೆ ಓ ರೂಪವಂತ, ದರ್ಶನ ನೀಡೋ ನೀಡೋ ಭಗವಂತ. ಸಕಲ ಕಷ್ಟಹಾರಿ ಸಿದ್ಧರೂಪಧಾರಿ, ಸಾಕ್ಷಾತ್ ಕಾಣೆ ದೇವ ಈಶಮೂರ್ತಿ. ಸಕಲ ಕಷ್ಟಹಾರಿ ಸಿದ್ಧರೂಪಧಾರಿ, ಸಾಕ್ಷಾತ್ ಕಾಣೆ ದೇವ ಈಶಮೂರ್ತಿ. ಪ್ರೀತಿಯಿಂದ ಬೇಡ್ವೆ ಹೇ ಜೀವದಾತ, ದರ್ಶನ ನೀಡೋ ನೀಡೋ ಭಗವಂತ. ಹೇ ಸರ್ವಶಕ್ತ ಭವಾನಿ ಪ್ರೀತ, ದರ್ಶನ ನೀಡೋ ನೀಡೋ ಭಗವಂತ. ಕವಿತೆಯ ಶೀರ್ಷಿಕೆ ತಾಯಿ ಭಾರತಿ. ತಾಯೆ ಭಾರತಿ ನಿನ್ನ ಕೀರುತಿ ಹಾಡಿ ನಲಿವೆವು ಭರದಲಿ. ತಾಯೆ ಭಾರತಿ ನಿನ್ನ ಕೀರುತಿ ಹಾಡಿ ನಲಿವೆವು ಭರದಲಿ. ನಿನ್ನ ಮಹತಿಯ ಜಗಕ್ಕೆ ಸಾರಲು ಕೂಗಿ ಕರೆಯುವ ಒಲವಲಿ. ನಿನ್ನ ಮಹತಿಯ ಜಗಕ್ಕೆ ಸಾರಲು ಕೂಗಿ ಕರೆಯುವ ಒಲವಲಿ. ತಾಯೆ ಭಾರತಿ ನಿನ್ನ ಕೀರುತಿ ಹಾಡಿ ನಲಿವೆವು ಭರದಲಿ. ಐಕ್ಯರಾಗವ ನುಡಿಸಿ ನಲಿಯಲು ಒಂದು ಗೂಡುವ ಜೊತೆಯಲಿ. ಐಕ್ಯರಾಗವ ನುಡಿಸಿ ನಲಿಯಲು ಒಂದು ಗೂಡುವ ಜೊತೆಯಲಿ. ಜಾತಿ ಮತಗಳ ಹಂಗ ತೊರೆದು ನುಗ್ಗಿ ನಡೆಯುವ ಧೈರ್ಯದಿ.
ಜಾತಿ ಮತಗಳ ಹಂಗ ತೊರೆದು ನುಗ್ಗಿ ನಡೆಯುವ ಧೈರ್ಯದಿ, ನಿನ್ನ ಮಕ್ಕಳು ನಾವು ಎಂದು ಸಾರಿ ಹೇಳುವ ಛಲದಲ್ಲಿ, ನಿನ್ನ ಮಕ್ಕಳು ನಾವು ಎಂದು ಸಾರಿ ಹೇಳುವ ಛಲದಲ್ಲಿ, ನಮ್ಮ ಉಸಿರೇ ಭಾರತ ಈ ಸಿರಿಯ ಹಂಚುವ ಖುಷಿಯಲಿ, ನಮ್ಮ ಉಸಿರೇ ಭಾರತ ಈ ಸಿರಿಯ ಹಂಚುವ ಖುಷಿಯಲಿ. ತಾಯೆ ಭಾರತಿ ನಿನ್ನ ಕೀರುತಿ ಹಾಡಿ ನಲಿವೆವು ಭರದಲಿ, ನಿನ್ನ ಮಹತಿಯ ಜಗಕ್ಕೆ ಸಾರಲು ಕೂಗಿ ಕರೆಯುವ ಒಲವಲಿ, ನಿನ್ನ ಆದರ್ಶವನ್ನು ಮೆರೆಸಲು ದಣಿವ ದಾಟಿ ನಡೆವೆವು, ನಿನ್ನ ಆದರ್ಶವನ್ನು ಮೆರೆಸಲು ದಣಿವ ದಾಟಿ ನಡೆವೆವು. ನಿನ್ನ ಕನಸಿದು ರಾಮರಾಜ್ಯ ನನಸು ಮಾಡುವ ಶಪಥವು, ನಿನ್ನ ಕನಸಿದು ರಾಮರಾಜ್ಯ ನನಸು ಮಾಡುವ ಶಪಥವು. ನಿನ್ನ ಪರ್ವವ ಜಗತಿ ಕಾಣಲು ಸತತ ಪರಿಶ್ರಮ ನಮ್ಮದು, ನಿನ್ನ ಪರ್ವವ ಜಗತಿ ಕಾಣಲು ಸತತ ಪರಿಶ್ರಮ ನಮ್ಮದು. ಭುವಿಯ ಭಾವವು ಭಾರತಿ ಕರವ ಜೋಡಿಸಿ ಬಾಗ್ವೆವು, ಭುವಿಯ ಭಾವವು ಭಾರತಿ ಕರವ ಜೋಡಿಸಿ ಬಾಗ್ವೆವು. ತಾಯೇ ಭಾರತಿ ನಿನ್ನ ಕೀರುತಿ ಹಾಡಿ ನಲಿವೆವು ಭರದಲಿ, ನಿನ್ನ ಮಹತಿಯ ಜಗಕ್ಕೆ ಸಾರಲು ಕೂಗಿ ಕರೆಯುವ ಒಲವಲಿ. ಈ ಕವನದ ಶೀರ್ಷಿಕೆ ಓ ನನ್ನ ಸಾಲುಗಳೇ. ನೀಲಿ ಆಗಸದ ಸ್ವಚ್ಛಂದದಲ್ಲಿ, ರವಿಯ ಉದಯದ ನಸುಕಿನಲಿ, ಬನ್ನಿ ಭಾವಗಳ ಸೆಲೆಯಾಗಿ ಓ ನನ್ನ ಸಾಲುಗಳೇ. ನೀಲಿ ಆಗಸದ ಸ್ವಚ್ಛಂದದಲ್ಲಿ, ರವಿಯ ಉದಯದ ನಸುಕಿನಲಿ, ಬನ್ನಿ ಭಾವಗಳ ಸೆಲೆಯಾಗಿ ಓ ನನ್ನ ಸಾಲುಗಳೇ. ಪೌರ್ಣ ಶಶಿಯ ಹೊನ್ನಂಗಳದಲ್ಲಿ, ಉಕ್ಕೊ ಶರಧಿಯ ಅಬ್ಬರದಲ್ಲಿ, ಪೌರ್ಣ ಶಶಿಯ ಹೊನ್ನಂಗಳದಲ್ಲಿ, ಉಕ್ಕೊ ಶರಧಿಯ ಅಬ್ಬರದಲ್ಲಿ, ಬನ್ನಿ ಕನಸುಗಳ ಸ್ಫೂರ್ತಿಯಾಗಿ ಓ ನನ್ನ ಸಾಲುಗಳೇ, ಬನ್ನಿ ಕನಸುಗಳ ಸ್ಫೂರ್ತಿಯಾಗಿ ಓ ನನ್ನ ಸಾಲುಗಳೇ. ನಗುವ ತಾವರೆಯ ಕೊಳದಲ್ಲಿ, ಬೀಸು ಗಾಳಿಯ ಕಂಪಿನಲಿ, ನಗುವ ತಾವರೆಯ ಕೊಳದಲ್ಲಿ, ಬೀಸು ಗಾಳಿಯ ಕಂಪಿನಲಿ, ಬನ್ನಿ ಜೀವದ ಪರಿಮಳವಾಗಿ ಓ ನನ್ನ ಸಾಲುಗಳೇ, ಬನ್ನಿ ಜೀವದ ಪರಿಮಳವಾಗಿ ಓ ನನ್ನ ಸಾಲುಗಳೇ. ಮೌನ ರಾತ್ರಿಯ ಏಕಾಂತದಲ್ಲಿ, ತಂಗಾಳಿ ಹಾಡುವ ಜೋಗುಳದಲ್ಲಿ, ಮೌನ ರಾತ್ರಿಯ ಏಕಾಂತದಲ್ಲಿ, ತಂಗಾಳಿ ಹಾಡುವ ಜೋಗುಳದಲ್ಲಿ, ಬನ್ನಿ ಮಾತುಗಳ ರೂಪವಾಗಿ ಓ ನನ್ನ ಸಾಲುಗಳೇ, ಬನ್ನಿ ಮಾತುಗಳ ರೂಪವಾಗಿ ಓ ನನ್ನ ಸಾಲುಗಳೇ.
ಹಕ್ಕಿಗಳುಲಿಯುವ ಮುಂಜಾವಿನಲಿ, ರಂಗವಲ್ಲಿಯ ಬಣ್ಣದಂಗಳದಲ್ಲಿ, ಬನ್ನಿ ಮನಸ್ಸಿನ ಕನ್ನಡಿಯಾಗಿ ಓ ನನ್ನ ಸಾಲುಗಳೇ, ಬನ್ನಿ ಮನಸ್ಸಿನ ಕನ್ನಡಿಯಾಗಿ ಓ ನನ್ನ ಸಾಲುಗಳೇ. ಕತ್ತಲ ಕಾರ್ಮೋಡ ಮುಸುಕಿರುವಲ್ಲಿ, ಬೆಳಕಿನಾಸರೆಯ ಅರಸುವಲ್ಲಿ, ಕತ್ತಲ ಕಾರ್ಮೋಡ ಮುಸುಕಿರುವಲ್ಲಿ, ಬೆಳಕಿನಾಸರೆಯ ಅರಸುವಲ್ಲಿ, ಬನ್ನಿ ಆಶೆಗಳ ದೀಪ್ತಿಯಾಗಿ ಓ ನನ್ನ ಸಾಲುಗಳೇ, ಬನ್ನಿ ಆಶೆಗಳ ದೀಪ್ತಿಯಾಗಿ ಓ ನನ್ನ ಸಾಲುಗಳೇ. ನಗುವಿನಲೆಗಳ ಶಬ್ದದಲ್ಲಿ, ಮುಗ್ಧ ಮಗುವಿನ ಕಣ್ಣೊಳಪಿನಲ್ಲಿ, ಬನ್ನಿ ಜೀವದ ಸಂತಸವಾಗಿ ಓ ನನ್ನ ಸಾಲುಗಳೇ, ಬನ್ನಿ ಜೀವದ ಸಂತಸವಾಗಿ ಓ ನನ್ನ ಸಾಲುಗಳೇ. ಈ ಕವಿತೆಯ ಶೀರ್ಷಿಕೆ ಬದುಕು. ನಗುವ ನಂದನ ಭವದ ಬಂಧನ, ಹರಿವ ಭಾವದ ಚೇತನ. ನಗುವ ನಂದನ ಭವದ ಬಂಧನ, ಹರಿವ ಭಾವದ ಚೇತನ, ಚಿಗುರು ಚಂದನ ಚೈತ್ರ ಸ್ಪಂದನ, ನೋವು ನಲಿವಿನ ಮಿಶ್ರಣ. ಚಿಗುರ ಚಂದನ ಚೈತ್ರ ಸ್ಪಂದನ, ನೋವು ನಲಿವಿನ ಮಿಶ್ರಣ. ನವ್ಯ ಭಾವನ ಈ ಬಾಳಕವನ, ಸಪ್ತ ಸ್ವರಗಳ ಆಲಾಪನ. ನವ್ಯ ಭಾವನ ಈ ಬಾಳಕವನ, ಸಪ್ತ ಸ್ವರಗಳ ಆಲಾಪನ. ಸುಪ್ತ ಮನಸ್ಸಿನ ರಾಗರಂಜನ, ಕಷ್ಟ ಸುಖಗಳ ಸಮ್ಮಿಲನ. ಸುಪ್ತ ಮನಸ್ಸಿನ ರಾಗರಂಜನ, ಕಷ್ಟ ಸುಖಗಳ ಸಮ್ಮಿಲನ. ಕನಸ ಕಿರಣ ಬದುಕ ಚಲನ, ದೂರ ತೀರದ ಅನ್ವೇಷಣ. ಕನಸ ಕಿರಣ ಬದುಕ ಚಲನ, ದೂರ ತೀರದ ಅನ್ವೇಷಣ. ಮುಗ್ಧ ಜೀವದ ತೊದಲ ಕವನ, ಏರಿಳಿತಗಳ ಸಂಚಲನ. ಮುಗ್ಧ ಜೀವದ ತೊದಲ ಕವನ, ಏರಿಳಿತಗಳ ಸಂಚಲನ. ಒಲವ ಸಂಚಯನ ಹೊಸ ನಿರೀಕ್ಷಣ, ನಿತ್ಯ ಅನಿರೀಕ್ಷಿತ ಜೀವನ. ಒಲವ ಸಂಚಯನ ಹೊಸ ನಿರೀಕ್ಷಣ, ನಿತ್ಯ ಅನಿರೀಕ್ಷಿತ ಜೀವನ. ಪ್ರತಿ ನಿಮಿಷಕ್ಕೂ ಹೊಸ ಹೊಸ ಯೋಚನ, ನೂತನ ಅನುಭವಗಳ ಸ್ಫುರಣ. ಪ್ರತಿ ನಿಮಿಷಕ್ಕೂ ಹೊಸ ಹೊಸ ಯೋಚನ, ನೂತನ ಅನುಭವಗಳ ಸ್ಫುರಣ. ನಿನ್ನಯ ನೆನಪಲಿ ಕಳೆಯುವ ಈ ದಿನ ಹೊಸ ನಾಳೆಯ ಆವಾಹನ. ನಿನ್ನಯ ನೆನಪಲಿ ಕಳೆಯುವ ಈ ದಿನ ಹೊಸ ನಾಳೆಗಳ ಆವಾಹನ. ಕ್ಷಣ ಕ್ಷಣವೂ ಹೋರಾಟದ ಕಥನ, ಸಿಹಿ ಕಹಿಗಳ ಆಸ್ವಾದನ. ಕ್ಷಣ ಕ್ಷಣವೂ ಹೋರಾಟದ ಕಥನ, ಸಿಹಿ ಕಹಿಗಳ ಆಸ್ವಾದನ, ಸಿಹಿ ಕಹಿಗಳ ಆಸ್ವಾದನ.
ಈ ಕವನದ ಶೀರ್ಷಿಕೆ ಭಾವಗಳ ಪುಟ. ತೆರೆಯದಿರು ಭಾವಗಳ ಪುಟವನ್ನು ನೀನು, ಮರೆತು ಹೋಗಲಿ ಎಲ್ಲ ನೆನಪು ಸಾಲು. ತೆರೆಯದಿರು ಭಾವಗಳ ಪುಟವನ್ನು ನೀನು, ಮರೆತು ಹೋಗಲಿ ಎಲ್ಲ ನೆನಪು ಸಾಲು. ಹರಿಯಬಿಡು ಕಣ್ಣೀರ ಧಾರೆಯನು ಹೀಗೆ, ಹರಿಯಬಿಡು ಕಣ್ಣೀರ ಧಾರೆಯನು ಹೀಗೆ, ನೋವು ಕರಗಲಿ ತಾನೆ ಅತ್ತು ಅತ್ತು, ನೋವು ಕರಗಲಿ ತಾನೆ ಅತ್ತು ಅತ್ತು. ತೆರೆಯದಿರು ಭಾವಗಳ ಪುಟವನ್ನು ನೀನು, ಮರೆತು ಹೋಗಲಿ ಎಲ್ಲ ನೆನಪು ಸಾಲು. ಬಣ್ಣ ಬಣ್ಣದ ಮಾತು ಕೂತು ಕೇಳುತ್ತ ಸೋತು, ಜಗವ ಮರೆಯುವ ಮನಸ್ಸು ಈಗ ಇಲ್ಲ. ಬಣ್ಣ ಬಣ್ಣದ ಮಾತು ಕೂತು ಕೇಳುತ್ತ ಸೋತು, ಜಗವ ಮರೆಯುವ ಮನಸ್ಸು ಈಗ ಇಲ್ಲ. ಆಸೆ ಭಾವವು ಬೀಸುವ ಗಾಳಿಗೆ ಭಾವದಲೆಯದು ಕೆರಳುವ ಚಿಂತೆಯಿಲ್ಲ. ಆಸೆ ಭಾವವು ಬೀಸುವ ಗಾಳಿಗೆ ಭಾವದಲೆಯದು ಕೆರಳುವ ಚಿಂತೆಯಿಲ್ಲ. ತೆರೆಯದಿರು ಭಾವಗಳ ಪುಟವನ್ನು ನೀನು, ಮರೆತು ಹೋಗಲಿ ಎಲ್ಲ ನೆನಪು ಸಾಲು. ಮೌನದ ಜೊತೆ ಸಾಗು ಕಳೆದು ಹೋಗಲಿ ಆಶೆ, ಆಶೆಯದು ಮಣಿಯದೇ ಇಲ್ಲ ಹೊಸ ಬಾಳು. ಮೌನದ ಜೊತೆ ಸಾಗು ಕಳೆದು ಹೋಗಲಿ ಆಶೆ, ಆಶೆಯದು ಮಣಿಯದೇ ಇಲ್ಲ ಹೊಸ ಬಾಳು. ತಾಳ್ಮೆಯೊಂದಿಗೆ ಜೀವ ಸಾಗುವ ಪರಿಗೆ ಬೆಳಗುವುದು ಈ ಬದುಕು ಪ್ರೀತಿ ಕೊಟ್ಟು. ತಾಳ್ಮೆಯೊಂದಿಗೆ ಜೀವ ಸಾಗುವ ಪರಿಗೆ ಬೆಳಗುವುದು ಈ ಬದುಕು ಪ್ರೀತಿ ಕೊಟ್ಟು, ಬೆಳಗುವುದು ಈ ಬದುಕು ಪ್ರೀತಿ ಕೊಟ್ಟು. ತೆರೆಯದಿರು ಭಾವಗಳ ಪುಟವನ್ನು ನೀನು, ಮರೆತು ಹೋಗಲಿ ಎಲ್ಲ ನೆನಪು ಸಾಲು. ಹರಿಯ ಬಿಡು ಕಣ್ಣೀರ ಧಾರೆಯನು ಹೀಗೆ, ನೋವು ಕರಗಲಿ ತಾನೇ ಅತ್ತು ಅತ್ತು, ನೋವು ಕರಗಲಿ ತಾನೆ ಅತ್ತು ಅತ್ತು. ಕವನದ ಶೀರ್ಷಿಕೆ ಹಂಬಲ. ಚಿಗುರೆಲೆಯ ಕಂಪಿನಲಿ ಹಸಿರೆಲೆಯ ಚಿತ್ರದಲ್ಲಿ ಬರೆದಿರುವೆ ಭಾವ ಭಾಷೆಯನ್ನ, ಭಾವನೆಗಳ ಮಹಾಪೂರವನ್ನ. ಚಿಗುರೆಲೆಯ ಕಂಪಿನಲಿ ಹಸಿರೆಲೆಯ ಚಿತ್ರದಲ್ಲಿ ಬರೆದಿರುವೆ ಭಾವ ಭಾಷೆಯನ್ನ, ಭಾವನೆಗಳ ಮಹಾಪೂರವನ್ನ.
ನಸು ನಗುವ ತಾವರೆಯ ದಳದಲ್ಲಿ ತಂಗಾಳಿಗೆ ಸ್ಪಂದಿಸುವ ಅಲೆಗಳಲ್ಲಿ, ನಸು ನಗುವ ತಾವರೆಯ ದಳದಲ್ಲಿ ತಂಗಾಳಿಗೆ ಸ್ಪಂದಿಸುವ ಅಲೆಗಳಲ್ಲಿ ಮೂಡಿಸಿರುವೆ ಮನದ ಸಾಲುಗಳನ್ನ ನೀಡುತ್ತಲಿ ಕವನದ ರೂಪವನ್ನ, ಮೂಡಿಸಿರುವೆ ಮನದ ಸಾಲುಗಳನ್ನ ನೀಡುತ್ತಲಿ ಕವನದ ರೂಪವನ್ನ. ಸೆಳೆವ ಕಣ್ಗಳ ಮಿಂಚಿನಲಿ ಹೊಳೆವ ಕಣ್ಣೀರ ಮುತ್ತುಗಳಲ್ಲಿ, ಸೆಳೆವ ಕಣ್ಗಳ ಮಿಂಚಿನಲಿ ಹೊಳೆವ ಕಣ್ಣೀರ ಮುತ್ತುಗಳಲ್ಲಿ ಹಾಯಿಸಿರುವೆ ಕಲ್ಪನಾ ದೋಣಿಯನ್ನ ಅರಸುತ ದೂರ ತೀರವನ್ನ, ಹಾಯಿಸಿರುವೆ ಕಲ್ಪನಾ ದೋಣಿಯನ್ನ ಅರಸುತ ದೂರ ತೀರವನ್ನ. ಹಕ್ಕಿಗಳ ಚಿಲಿಪಿಲಿಯ ಇಂಚರದಲ್ಲಿ ಕುಣಿವ ಕರುವಿನ ಕೂಗಿನಲಿ, ಹಕ್ಕಿಗಳ ಚಿಲಿಪಿಲಿಯ ಇಂಚರದಲ್ಲಿ ಕುಣಿವ ಕರುವಿನ ಕೂಗಿನಲಿ ಕಳಿಸಿರುವೆ ಸ್ನೇಹದೋಲೆಯನ್ನ ಆಶಿಸುತ್ತ ಪ್ರತಿಸ್ಪಂದನೆಯನ್ನ, ಕಳಿಸಿರುವೆ ಸ್ನೇಹದೋಲೆಯನ್ನ ಆಶಿಸುತ್ತ ಪ್ರತಿಸ್ಪಂದನೆಯನ್ನ. ಬಾನೊಂದಿಗೆ ಭುವಿಯು ಸೇರಿಸುವ ಮಳೆ ಹನಿಗಳಲ್ಲಿ, ಬಾನೊಂದಿಗೆ ಭುವಿಯ ಸೇರಿಸುವ ಮಳೆ ಹನಿಗಳಲ್ಲಿ ಆ ಕ್ಷಣಕ್ಕೆ ಸಾಕ್ಷಿಯಾಗುವ ಮಿಂಚಿನ ಸಂಚಲನದಲ್ಲಿ ಕೆತ್ತಿರುವೆ ಜೀವ ಸಂವೇದನೆಯನ್ನ ನೀಡುವ ಹಂಬಲದಿ ಬದುಕಿಗರ್ಥವನ್ನ, ನೀಡುವ ಹಂಬಲದಿ ಬದುಕಿಗರ್ಥವನ್ನ, ನೀಡುವ ಹಂಬಲದಿ ಬದುಕಿಗರ್ಥವನ್ನ.
ಇದುವರೆಗೆ ಮಡಿಕೇರಿಯ ಆಶಾ ಹೆಗ್ಡೆ ಅವರಿಂದ ಸ್ವರಚಿತ ಕವನ ವಾಚನ ಕೇಳಿದಿರಿ.